ಇಡೀ ರಾಜ್ಯದಾದ್ಯಂತ ಸುಮಾರು 1500 ಕಡೆ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮಗಳಾಗ್ತಾ ಇರ್ತಕ್ಕಂಥದ್ದು. ಇದರ ಮೂಲ ಉದ್ದೇಶ ಏನು ಅಂತಂದರೆ, ಹಿಂದೂಗಳನ್ನು ಒಗ್ಗಟ್ಟು ಮಾಡಬೇಕನ್ನೋ, ಹಿಂದೂಗಳನ್ನು ಸಂಘಟಿತರನ್ನಾಗಿ ಮಾಡಬೇಕನ್ನುವಂಥ ಉದ್ದೇಶ ಇಟ್ಕೊಂಡು ನಾವು ಹಿಂದೂ ಸಮಾಜೋತ್ಸವ ಕೆಲಸ ಮಾಡ್ತಿರ್ತಕ್ಕಂಥದ್ದು. ಬಹಳ ಬಹಳ ವಿಶೇಷವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕಳೆದ 100 ವರ್ಷ ಬಹಳ ಪ್ರಮುಖವಾಗಿ ನಾವಿಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಏನು ಅಂತಂದರೆ, ಒಂದು ಸಂಘಟನೆ 100 ವರ್ಷ ಅದು ಪರಿಪೂರ್ಣಗೊಳಿಸ್ಬೇಕು ಅಂತಂದರೆ ಅಷ್ಟು ಸುಲಭದ ಮಾತಲ್ಲ. ಯಾಕಂದರೆ ಅನೇಕ ಎಡರು ತೊಡರುಗಳು, ಸವಾಲುಗಳು ಸಂಘಕ್ಕೆ ಬಂದಿತ್ತು. ಈ ಹಿಂದೆ ನಿಷೇಧ ಮಾಡಿದ್ರು. ಈ ರೀತಿ ಅನೇಕ ಸವಾಲುಗಳನ್ನು ಸಂಘ ಎದುರಿಸಿ ಇವತ್ತು ಬಹಳ ಸಮರ್ಥವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಅದೇ ಉದ್ದೇಶ ಇಟ್ಕೊಂಡು ಇವತ್ತು HBR ಲೇಔಟಲ್ಲಿ ಅಣ್ಣವರ ನೇತೃತ್ವದಲ್ಲಿ, ಬಹಳ ಸಂಘದ ಪ್ರಮುಖರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಆಗಿರ್ತಕ್ಕಂಥದ್ದು. ಮತ್ತು ಪೂಜ್ಯ ಮಂಗಳನಾಥ ಸ್ವಾಮೀಜಿಯವರು ನಮ್ಮೆಲ್ರಿಗೂ ಮಾರ್ಗದರ್ಶಕರು, ನಮ್ಮ ಕುಲಗುರುಗಳಾದಂತಹ ಸ್ವಾಮಿಗಳು ಕೂಡ ಬಂದು ಇವತ್ತು ನಮ್ಮೆಲ್ಲರನ್ನೂ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥದ್ದು. ಮತ್ತು ಬಹಳ ಪ್ರಮುಖವಾಗಿ ಹಿಂದೂಗಳನ್ನು ಒಗ್ಗಟ್ಟು ಮಾಡ್ತಕ್ಕಂಥ ಅವಶ್ಯಕತೆ ಇವತ್ತು ಸಮಾಜಕ್ಕೆ ಬಂದಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100 ವರ್ಷಗಳ ಹಿಂದೆ ಪೂಜ್ಯ ಡಾಕ್ಟರ್ ಜಿ ಅವರು ಈ ಸಂಘವನ್ನು ಶುರು ಮಾಡಿದಾಗ ಇದೇ ಉದ್ದೇಶ ಇಟ್ಕೊಂಡು ಶುರು ಮಾಡಿದಂಥದ್ದು. ಈಗ ನಮಗೆ ಸ್ವಾತಂತ್ರ್ಯ ಬಂದರೆ ಸಾಕಾಗೋದಿಲ್ಲ, ಆ ಸ್ವಾತಂತ್ರ್ಯವನ್ನು ಉಳಿಸ್ಕೊಳ್ತಕ್ಕಂಥ ಅರ್ಹತೆ ನಮಗಿರಬೇಕೆನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಸಂಘವನ್ನು ಶುರು ಮಾಡಿದ್ರು. ಅವರು ಸಂಘವನ್ನು ಶುರು ಮಾಡಿದಾಗ ಕೂಡ ಅನೇಕ ರೀತಿಯ ಸಮಸ್ಯೆಗಳು ನಮ್ಮ ಎದುರಿಗೆ ಬಂದಂಥದ್ದು. ಐದೇ ಐದು ಜನ ಶುರು ಮಾಡಿದಂಥ ಸಂಘಟನೆ ಇವತ್ತು ಜಗತ್ತಿನ ಅತಿ ದೊಡ್ಡ ಸಂಘಟನೆ. ಬರೀ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಲ್ಲ, ಅದರ ಇತಿಹಾಸವನ್ನು ನೋಡ್ತಾ ಹೋದರೆ ಅದರ ಕೆಳಗಡೆ ಬರ್ತಕ್ಕಂಥ ಬಜರಂಗ ದಳ, ABVP, ವಿಶ್ವ ಹಿಂದೂ ಪರಿಷತ್, ಈ ರೀತಿ ಅನೇಕ ಸಂಘಟನೆಗಳು ಕೆಲಸವನ್ನು ಮಾಡ್ತಾ ಇದೆ. ಸೊ ಹಾಗಾಗಿ ಇದರ ಮೂಲ ಉದ್ದೇಶ ಹಿಂದೂಗಳ ನಾಗರಿಕತೆ, ಹಿಂದೂ ಸಂಸ್ಕೃತಿಯ ಶ್ರೇಷ್ಠತೆ ಏನು, ಅದರ ಘನ ಪರಂಪರೆ ಏನು, ಹಿಂದೂಗಳನ್ನು ಯಾಕೆ ನಾವು ಒಗ್ಗಟ್ಟು ಮಾಡಬೇಕು, ಈ ಒಂದು ಉದ್ದೇಶವನ್ನು ಇಟ್ಕೊಂಡು ಹಿಂದೂ ಸಮಾಜೋತ್ಸವ ಆಯೋಜನೆ ಸಮಿತಿ ವತಿಯಿಂದ ಈ ಕಾರ್ಯಕ್ರಮಗಳನ್ನು ಮಾಡಿರ್ತಕ್ಕಂಥದ್ದು. ಸೊ ಮುಂದಿನ ದಿನಮಾನಗಳಲ್ಲಿ HBR layout ಇವತ್ತೇನು ಬೆಂಗಳೂರು ಕೇಂದ್ರದಲ್ಲಿ ಈ ಕಾರ್ಯಕ್ರಮವನ್ನು ಯೋಜನೆ ಮಾಡಿದ್ದೇವೆ. ಹೆಣ್ಣೂರು HBR ವಸತಿ ಕಡೆಯಿಂದ ಈ ರೀತಿಯ ಕಾರ್ಯಕ್ರಮಗಳು ಹೆಚ್ಚೆಚ್ಚು ಆಗಬೇಕು. ಮತ್ತು ಎಲ್ಲ ಇವತ್ತು ರಾಮಾಂಜನಪ್ಪನವರು ಇರ್ಬೋದು, ಶೋಭಾ ಬಂಡೆಯವರು ಇರ್ಬೋದು, ನಮ್ಮ ರಘುಗೌಡರು ಇರ್ಬೋದು, ಈ ರೀತಿ ಅನೇಕ ಜನ ಪ್ರಮುಖರು ಇಲ್ಲಿ ಸಂಘಟಿತವಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ರೀತಿಯ ಕೆಲಸಗಳಾಗಲಿ ಅಂತ ಹೇಳ್ತಾ ನಾನು ಆಶಿಸ್ತೀನಿ.
Thank you sir.